ಅಕ್ಕಿ ಹಿಟ್ಟು ಇದೆಯಾ? ಹಾಗಾದರೆ ಇವತ್ತೇ ಮಾಡಿಬಿಡಿ ಈ ತಿಂಡಿನ, ಅಷ್ಟೊಂದು ರುಚಿಯಾಗಿರುತ್ತೆ. ಕುರುಮ್ ಕುರುಮ್ ಅಂತ ಸ್ನ್ಯಾಕ್ಸ್ ಇದು, ತುಂಬ ಟೇಸ್ಟಿಯಾಗಿರುತ್ತೆ. ಟೀ ಟೈಮ್ಗಂತೂ ಸೂಪರ್. ಹಾಗೂ ಟೈಮ್ ಪಾಸ್ ರೆಸಿಪಿ ಕೂಡ ನೋಡ್ಕೊಳ್ಳೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ. ಒಂದು ಬೌಲ್ ಇಟ್ಕೊಂಡಿದ್ದೀನಿ ನೋಡಿ, ಒಂದು ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಇದಕ್ಕೆ ಕರ್ಬೇವಿನ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ. ಅಜ್ವೈನ್ ಇಲ್ಲ ಅಂದರೆ ಜೀರಿಗೆ ಕೂಡ ನೀವು ಹಾಕ್ಕೋಬೋದು. ಅರ್ಧ ಸ್ಪೂನ್ ಹಾಕ್ಕೊಂಡು ಕೈಯಲ್ಲಿ ಸ್ವಲ್ಪ ಈ ರೀತಿ ತಿಕ್ಕಿ ಹಾಕೋದ್ರಿಂದ ಸುವಾಸನೆ ಚೆನ್ನಾಗಿರುತ್ತೆ. ಇದು ನೋಡಿ ಕಲೋಂಜಿ ಸೀಡ್ಸ್ ಅಂತ, ಇದು ಇದ್ದರೆ ಖಂಡಿತ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಎಲ್ಲ ಅಂಗಡಿಗಳಲ್ಲೂ ಕೂಡ ಸಿಗತ್ತೆ, ದಿನಸಿ ಅಂಗಡಿಗಳಲ್ಲಿ. ಕಲೋಂಜಿ ಸೀಡ್ಸ್ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ತಕ್ಕಷ್ಟು, ಖಾರದ ಪುಡಿ ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಎಲ್ಲದನ್ನು ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಎಲ್ಲ ಮಿಕ್ಸ್ ಆದಮೇಲೆ ಇದಕ್ಕೆ ಅರ್ಧ ಕಪ್ಪು ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ನೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪಿನಷ್ಟು ಮೊಸರು ಹಾಕಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಕ್ಲೀನಾಗೆಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ನೋಡಿ ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಇಲ್ಲಿ ಈ ರೀತಿ ಉದುರುದ್ರಾಗಿದೆ ನೋಡಿ, ಸಾಫ್ಟ್ ಇದೆ, ಸ್ವಲ್ಪ ಸಾಫ್ಟಾಗಿ ಉದುರುದ್ರಾಗಿದೆ. ಗ್ಯಾಸ್ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ಮೊಸರು ತೊಗೊಂಡೋ ಅದೇ ಕಪ್ಪಲ್ಲಿ ಅರ್ಧ ಕಪ್ಪು ನೀರು ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಪೂರ್ತಿಯಾಗಿ ನೋಡಿ ಈ ಥರ ಗಟ್ಟಿ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ತೆಳು ಇದ್ದರೆ ಒಂದು ಎರಡು ಸ್ಪೂನ್ ಹಾಕ್ಕೊಳ್ಳಿ, ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಳ್ಳಿ. ಈ ಥರ ಊಟ ಮಾಡ್ತೀವಲ್ವ ಆ ಸ್ಪೂನ್ನಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಪ್ಪ ಎಲ್ಲ ಕರಗಬೇಕು, ಈ ನೀರು ಚೆನ್ನಾಗಿ ಕುದಿಬೇಕು. ನೀರು ಕುದೀತಾ ಇದೆ ನೋಡಿ. ಈ ಟೈಮ್ನಲ್ಲಿ ಅಕ್ಕಿ ಹಿಟ್ಟಿನ ಮಿಶ್ರಣ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆನೇ ಇರಲಿ, ಲೋ ಫ್ಲೇಮ್ನಲ್ಲೇ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ನೋಡಿ ಇದು ತಳ ಬಿಡೋ ತನಕ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮ್ನಲ್ಲಿ ಹೀಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದರೆ ಗಂಟು ಕೂಡ ಇರೋದಿಲ್ಲ. ಸ್ವಲ್ಪ ಈ ರೀತಿ ಮಾಡಿಬಿಟ್ಟು ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ ನೋಡಿ, ಈ ಥರ ಮಾಡಿಕೊಂಡು ಆಮೇಲೆ ತಳನೂ ಬಿಡುತ್ತೆ, ಬೇಗ ಆದಷ್ಟು ಬೇಗ ತಳ ಬಿಟ್ಬಿಡುತ್ತೆ ಇದು. ನೋಡಿ ಈಗ ತಳ ಎಲ್ಲ ಬಿಟ್ಟಿದೆ, ಒಂದು ಉಂಡೆ ಥರ ಬಂತು ನೋಡಿ ಎಲ್ಲ ತಳ ನೋಡಿ ಈ ಥರ ಬಿಟ್ಟಿದೆ. ಇಷ್ಟ ಆದರೆ ಸಾಕು. ಗ್ಯಾಸ್ನ ಆಫ್ ಮಾಡಿಬಿಟ್ಟು ತಣ್ಣಗಾಗೋದಕ್ಕೆ ಇದನ್ನು ಬಿಟ್ಬಿಡಬೇಕು. ತಣ್ಣಗಾಗಿದೆ, ಸ್ವಲ್ಪ ಕೈಯಲ್ಲಿ ಮುಟ್ಟುವಷ್ಟು ಬಿಸಿ ಇದೆ. ಇವಾಗ ಎಲ್ಲ ನಾದ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಹೊತ್ತು ಇದನ್ನು ಈ ರೀತಿ ನಾದ್ಕೋಬೇಕು. ಅವಾಗೆಲ್ಲ ಕ್ಲೀನಾಗಿ ಅಡ್ಜಸ್ಟ್ ಆಗುತ್ತೆ, ನಮಗೆ ಉಂಡೆ ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಇದು ಸಾಫ್ಟಾಗಿ ಕೂಡ ಇದೆ ಹಿಟ್ಟು. ಇಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪನೇ ತೊಗೊಂಬಿಟ್ಟು.
ಚಪಾತಿ ಮಣೆ ಮೇಲೆ ಈ ರೀತಿ ರೋಲ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು ಈ ತಿಂಡಿ. ಅಕ್ಕಿ ಹಿಟ್ಟಿದ್ದು ಬಿಟ್ಟರೆ ಮನೆಯಲ್ಲಿ ನಿಮಗೆ ಒಂದು ಅರ್ಧ ಗಂಟೆ ಒಳಗೆ ಈ ತಿಂಡಿ ಆಗಿಬಿಡುತ್ತೆ. ಸ್ವಲ್ಪ ಈ ರೀತಿ ರೋಲ್ ಮಾಡ್ಕೊಳ್ಳೋದೇ ಸ್ವಲ್ಪ ಟೈಮ್ ಹಿಡಿಯೋದಷ್ಟೇ, ಇನ್ನೆಲ್ಲ ಬೇಗ ಬೇಗ ಫಟಾಫಟ್ ಅಂತ ಆಗಿಬಿಡತ್ತೆ. ಹೀಗೆ ನಾನು ಎಲ್ಲವುದನ್ನು ಈ ರೀತಿ ರೋಲ್ ಮಾಡಿಕೊಂಡು ನಮಗೆ ಎಷ್ಟು ಉದ್ದ ಬೇಕೋ ಅಷ್ಟು ಉದ್ದಕ್ಕೆ ಇದನ್ನು ಕಟ್ ಮಾಡ್ಕೋಬೇಕು. ನಾನು ಇಷ್ಟಿಷ್ಟು ಉದ್ದವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೂ ಕೂಡ ಜಾಸ್ತಿ ಉದ್ದವಾಗಿ ಕೂಡ ನೀವು ಕಟ್ ಮಾಡ್ಕೋಬೋದು. ಇದೇ ರೀತಿ ನಾನು ಮಾಡಿಕೊಂಡು ಎಲ್ಲವುದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿದ್ದೀನಿ ನೋಡಿ. ಒಂದಕ್ಕೊಂದು ಇದು ಅಂಟೋದಿಲ್ಲ. ಗ್ಯಾಸ್ ಮೇಲೆ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡ್ತಾ ಇದ್ದೀನಿ ಎಣ್ಣೆ ಕಾಯ್ದಿದೆಯಾ ಅಂತ. ಚೆನ್ನಾಗಿ ಕಾಯ್ದಿದೆ. ಈ ರೀತಿ ಮೇಲ್ಗಡೆ ಬರುತ್ತೆ ಹಿಟ್ಟು ಎಣ್ಣೆ ಕಾಯ್ದಿದ್ರೆ. ನಾನು ಮಾಡಿರುವಂಥ ತಿಂಡಿಯನ್ನೆಲ್ಲ ಕಡ್ಡಿ ತಿಂಡಿ ಅಂತ ಇದನ್ನು ಕರೀತಾರೆ, ಅಕ್ಕಿ ಹಿಟ್ಟಿನ ಕಡ್ಡಿ ಅಂತ ಕರೀತಾರೆ, ಅಥವಾ ರೈಸ್ ಸ್ಟಿಕ್ಸ್ ಅಂತ ಕೂಡ ಕರಿಬೋದಲ್ವ. ಚೆನ್ನಾಗಿರುತ್ತೆ, ನೋಡೋದಕ್ಕೂ ಚೆಂದ, ತಿನ್ನೋದಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡಿ, ಒಟ್ಟಿಗೆ ಬೇಕಾದರೆ ನಾವು ಜಾಸ್ತಿ ಜಾಸ್ತಿ ತೊಗೊಂಡು ಈ ರೀತಿ ಬಿಟ್ಕೋಬೋದು. ಎಲ್ಲ ಕಡೆ ಈ ರೀತಿ ಬಿಟ್ಕೋಬೇಕು ನೋಡಿ. ಎಲ್ಲೆಲ್ಲಿ ಗ್ಯಾಪ್ ಇರುತ್ತೋ ಅಲ್ಲಿಗೆಲ್ಲ ಹಾಕ್ಕೊಂಡ್ರಾಯ್ತು. ಇನ್ನೂ ಸ್ವಲ್ಪ ಜಾಸ್ತಿ ಕೂಡ ಹಾಕ್ಬೋದು. ಈಗ ನೋಡಿ, ಕೈ ಆಡಿಸ್ಬಾರ್ದು ಹಾಕಿದ ಕೂಡಲೇ. ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಈ ರೀತಿ ಆಗುತ್ತೆ ನೋಡಿ, ಈ ಥರ ಕಲರ್ ಚೇಂಜ್ ಆಗುತ್ತೆ. ಆವಾಗ ಸ್ವಲ್ಪ ತಿರುವಿ ಹಾಕ್ಕೊಂಡ್ರಾಯ್ತು. ನೊರೆ ನೊರೆ ನೋಡಿ ಕ್ರಮೇಣ ಕಡಿಮೆ ಆಗ್ತಾ ಹೋಗುತ್ತೆ. ಸ್ವಲ್ಪ ಹೊತ್ತು ಹೀಗೆ ತಿರುವು ಹಾಕ್ಕೊಳ್ತಾನೆ ಇರಬೇಕು. ಇದು golden colour, golden brown colour ಬರೋವರೆಗೆ ನಾವು ಇದನ್ನು ಈ ರೀತಿ ಕರಿಬೇಕಾಗುತ್ತೆ ಎಣ್ಣೆಯಲ್ಲಿ. ಸ್ವಲ್ಪ ಹೊತ್ತು ನೋಡಿ ಈ ಥರ ಕಲರ್ ಬರಲಿ. ಈ ಬಂದಾಗ ನಾವು ತೆಕ್ಕೋಬೇಕಾಗತ್ತೆ. ಮೊದಲೇ ತೆಗೆದ್ರೆ ಸ್ವಲ್ಪ ಸಾಫ್ಟ್ ಆದಂಗೆ ಆಗುತ್ತೆ. ಈ ರೀತಿ ಆದಾಗ ತೆಗೆದ್ರೆ ಕುರುಮ್ ಕುರುಮ್ ಅಂತ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಇದನ್ನು ನಾವು ಒಂದು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು. ಈ ತಿಂಡಿ ಏನೂ ಆಗೋದಿಲ್ಲ. ಹಾಗೆ ಸ್ಟೋರ್ ಮಾಡಿಬಿಟ್ಟು ನೀವು ಹೊರಗೇ ಒಂದು ತಿಂಗಳು ನೀವು ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಡಬೇಕು ಅಂತಲೇ ಏನೂ ಇಲ್ಲ. ಈಗ ನೋಡಿ, ಒಂದು ಸಲ ಆಯಿತು ನೋಡಿ, ಸೌಂಡ್ ಎಷ್ಟೊಂದು ಚೆನ್ನಾಗಿದೆ ಅಂತ. ಈಗ ಇನ್ನೊಂದು ಸಲ ನೋಡಿ, ಕೈಯಲ್ಲಿ ಎಷ್ಟೊಂದು ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಿಷ್ಟು ಇಟ್ಕೊಂಡು ನೀವು ಎಣ್ಣೆಯಲ್ಲಿ ಹಾಕ್ಬೋದು. ಎಣ್ಣೆಗೆ ಹಾಕುವಾಗ ಸ್ವಲ್ಪ ಹುಷಾರಾಗಿರಬೇಕು, ಎಣ್ಣೆ ಬಿಸಿ ಇರುತ್ತೆ ಅಲ್ವಾ. ಎಣ್ಣೆನ ಮೊದಲೇ ನೀವು ಕಾಯೋದಿಕ್ಕೆ ಇಡ್ತೀರ ಅಲ್ವಾ, ಹೊಗೆ ಬರೋ ಥರ ಎಲ್ಲ ಎಣ್ಣೆನ ಯಾವುದೇ ಕಾರಣಕ್ಕೂ ಕಾಯಿಸ್ಕೋಬೇಡಿ. ಅದು ಹೊಗೆ ಥರ ಕಾಯಿಸ್ಕೊಂಡು ಹೊಗೆ ಹೊಗೆ ಬರೋ ಥರ ಎಣ್ಣೆನ ಜಾಸ್ತಿ ಕಾಯಿಸ್ಬಿಟ್ಟು ಸಡನ್ನಾಗಿ ನೀವು ಯಾವುದೇ ಕೋಡ್ಬಳೆ, ಚಕ್ಲಿ ಈ ಥರ ತಿಂಡಿಗಳು ಯಾವುದೇ ಹಾಕಿದ್ರು ಹಾಕಿದ ಕೂಡಲೇ ಕಪ್ಪಾಗಿಬಿಡುತ್ತೆ, ಒಳಗೆಲ್ಲ ಬೇಯೋದಿಲ್ಲ. ಬೇಯಿಸ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸ್ಕೋಬೇಕು. ಯಾವುದೇ ತಿಂಡಿ ಆದರೂ ಅಷ್ಟೇ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಮೀಡಿಯಮ್ ಆಗಿ ಎಣ್ಣೆನ ಕಾಯಿಸ್ಕೊಂಡು ಒಂದು ಉಂಡೆ ಹಾಕಿ ಅದು ಮೇಲ್ಗಡೆ ಬಂದಾಗ ಈ ರೀತಿ ಬಿಟ್ಟರೆ ನಿಮಗೆ ಎಲ್ಲ ತಿಂಡಿ ಕೂಡ, ಯಾವುದೇ ತಿಂಡಿ ಮಾಡಿರಿ ಎಣ್ಣೆಲಿ ಕರಿಯೋದು ಚೆನ್ನಾಗಿ ಬರುತ್ತೆ. ಈಗ ಇನ್ನೊಂದು ಸಲನೂ ಕೂಡ ಈ ರೀತಿ ತೆಕ್ಕೊಂಡೆ ನೋಡಿ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ ಟೀ ಟೈಮ್ಗಂತೂ ನೋಡಿ.
ಸೌಂಡ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ನಿಜಕ್ಕೂ ಈ ತಿಂಡಿ ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಟೀ ಟೈಮ್ಗಂತೂ ಸೂಪರ್ ಆಗಿರುತ್ತೆ. ಟೈಮ್ ಪಾಸಿಗೆ ಕೂಡ ಇದನ್ನು ತಿಂತಾಯಿದ್ರೆ ಸೂಪರ್ ಆಗಿರುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಕೂಡ ಇದನ್ನು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಎಷ್ಟೊಂದು ಚೆನ್ನಾಗಿದೆ ಅಲ್ವಾ ತಿಂಡಿ ಅನ್ನೋದಂತೂ ಗ್ಯಾರಂಟಿ. ಹಾಗೂ ಬೇಗ ಕೂಡ ಮಾಡ್ಕೊಂಡ್ಬಿಡ್ಬೋದು ಇದನ್ನು. ನಿಮಗೆಲ್ಲ ಈ ಅಕ್ಕಿ ಹಿಟ್ಟಿನ ಸ್ಟಿಕ್ಸ್ ಅಥವಾ ಕಡ್ಡಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.